ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಾಚೀನ ಕಾಲದಲ್ಲಿ ರಾಸಾಯನಿಕ ಗೊಬ್ಬರಗಳ ಅಬ್ಬರ ಇರಲಿಲ್ಲ. ತಾವೇ ತೋಟದಲ್ಲಿ ಗೊಬ್ಬರ ತಯಾರಿಸಿ ಬೆಳೆಗೆ ಬೇಕಾದ ಪೋಷಕಾಂಶಗಳನ್ನ ನೈಸರ್ಗಿಕವಾಗಿ ಒದಗಿಸಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಗಳಿಸ್ತಾ ಇದ್ರು. ಹಾಗೆ ಪ್ರಕೃತಿ ಮತ್ತು ಜನರ ಆರೋಗ್ಯವನ್ನ ಕಾಪಾಡ್ತಾ ಇದ್ರು. ಆದರೆ ಇಂದಿನ ರೈತರು ನೈಸರ್ಗಿಕ ಕೃಷಿಯನ್ನ ಧಿಕ್ಕರಿಸಿ ಬಣ್ಣ ಬಣ್ಣದ ಇಳುವರಿಗೆ ಆಸೆಗೆ ಬಿದ್ದು ರೈತರು ರಾಸಾಯನಿಕ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ಇಳುವರಿ ಸಿಗದೆ ತಮ್ಮ ಜೇಬಿಗೆ ತಾವೇ ಕತ್ತರಿ ಹಾಕಿಕೊಳ್ತಾ ಇದ್ದಾರೆ. ಹಾಗಾಗಿ ನೈಸರ್ಗಿಕ ಕೃಷಿ ಅಡಿಯಲ್ಲಿ ಸೆಣಬಿನಿಂದ ಹಸಿರೆಲೆ ಗೊಬ್ಬರ ಮಾಡಿ ಹೇಗೆ ಬೆಳೆಗೆ ಕೊಡುವುದು ನೋಡೋಣ. ಅದಕ್ಕೂ ಮುನ್ನ ಸೆಣಬಿನಿಂದ ಹಸಿರೆಲೆ ಗೊಬ್ಬರ ಹೇಗೆ ತಯಾರಿಸುವುದು, ಸೆಣಬಿನ ಹಸಿರೆಲೆ ಗೊಬ್ಬರದಲ್ಲಿ ಏನೆಲ್ಲ ಪೋಷಕಾಂಶ ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಸಿಗಬಹುದು, ಯಾವ ಸಂದರ್ಭದಲ್ಲಿ ಗೊಬ್ಬರ ತಯಾರಿಕೆಗೆ ಸೆಣಬನ್ನ ಬೆಳೆದ್ರೆ ಸೂಕ್ತ, ಈ ಎಲ್ಲ ಮಾಹಿತಿಯನ್ನ ತಿಳಿಬೇಕು ಅಂತ ಅಂದ್ರೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಸೆಣಬನ್ನ ಹಸಿರೆಲೆ ಗೊಬ್ಬರ ತಯಾರಿಕೆಗೆ ಯಾಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಏನೆಲ್ಲ ಅರ್ಹತೆಯನ್ನ ಹೊಂದಿದೆ ಅನ್ನೋದನ್ನ ನೋಡೋಣ. ಸೆಣಬು ದ್ವಿದಳ ಧಾನ್ಯ ಬೆಳೆ. ಇದರಿಂದ ಇಳುವರಿಗಿಂತ ಇದನ್ನ ಹಸಿರೆಲೆ ಗೊಬ್ಬರವಾಗಿ ಬಳಸಿದ್ರೆ ರೈತರಿಗೆ ಹೆಚ್ಚು ಆದಾಯ. ಹೇಗೆಂದ್ರೆ ಇದರ ಬೇರಿನಲ್ಲಿ ಚಿಕ್ಕ ಚಿಕ್ಕ ಬಿಳಿ ಗಂಟುಗಳಿರುತ್ತವೆ. ಗಂಟುಗಳು ರೈಸೋಬಿಯಂ ಎಂಬ ಸೂಕ್ಷ್ಮಾಣು ಜೀವಿಗಳಿಂದ ಕೂಡಿರುತ್ತವೆ. ಈ ಸೂಕ್ಷ್ಮಾಣು ಜೀವಿಗಳು ಗಂಟಿನಲ್ಲಿದ್ದು ವಾತಾವರಣದಲ್ಲಿರುವ ಸಾರಜನಕವನ್ನ ಹೀರಿಕೊಂಡು ಬೆಳೆಗೆ ಬೇಕಾದ ಸ್ಥಿತಿಗೆ ಮಾರ್ಪಾಡು ಮಾಡಿ ಬೆಳೆಗೆ ಒದಗಿಸುತ್ತವೆ. ಹೀಗಾಗಿ ಸೆಣಬಿನಿಂದ ಫ್ರೀಯಾಗಿ ರೈತರು ತಮ್ಮ ತೋಟದಲ್ಲಿ ಸಾರಜನಕವನ್ನ ಸ್ಥಿರೀಕರಿಸಬಹುದು. ಸೆಣಬು ಯಾಕೆ ಬೇರೆ ಬೆಳೆಯಿಂದಲೂ ಕೂಡ ಹಸಿರೆಲೆ ಗೊಬ್ಬರ ಮಾಡಬಹುದಲ್ವಾ ಅಂತ ಕೇಳಿದ್ರೆ ಮಾಡಿ ಪರವಾಗಿಲ್ಲ, ಆದ್ರೆ ನೀವು ದ್ವಿದಳ ಧಾನ್ಯದ ಬೆಳೆಯನ್ನೇ ಹಸಿರೆಲೆ ಗೊಬ್ಬರಕ್ಕೆ ಆಯ್ಕೆ ಮಾಡಿಕೊಳ್ಳಿ. ಉದಾಹರಣೆಗೆ ಜೋಳ ಮತ್ತು ಗೋವಿನ ಜೋಳವನ್ನ ಹಸಿರೆಲೆ ಗೊಬ್ಬರ ಮಾಡ್ತೀನಿ ಅಂತ ಅಂದ್ರೆ ದ್ವಿದಳ ಧಾನ್ಯದ ಹಸಿರೆಲೆ ಗೊಬ್ಬರದಂತಹ ಫಲಿತಾಂಶ ಏಕದಳ ಧಾನ್ಯದ ಬೆಳೆಯಲ್ಲಿ ಸಿಗುವುದಿಲ್ಲ. ಯಾಕಂದ್ರೆ ಏಕದಳ ಧಾನ್ಯದ ಬೇರಿನಲ್ಲಿ ರೈಸೋಬಿಯಂ ಎಂಬ ಗಂಟು ಸಿಗುವುದಿಲ್ಲ. ಈ ಗಿಡಗಳು ಪೋಷಕಾಂಶ ಉತ್ಪಾದನೆ ಮಾಡುವುದಕ್ಕಿಂತ ಹೆಚ್ಚಾಗಿ ಉತ್ಪಾದನೆಯಾಗಿ ಮಣ್ಣಲ್ಲಿ ಇರುವ ಪೋಷಕಾಂಶವನ್ನ ಉಂಡು ಮಣ್ಣನ್ನ ಬರಿದಾಗಿಸುತ್ತವೆ. ಈ ಬೆಳೆಯಿಂದ ಗೊಬ್ಬರ ತಯಾರಿಸುವುದಕ್ಕಿಂತ ಮೇವು ಮಾಡಿ ದನಕರುಗಳಿಗೆ ಉತ್ತಮ ಪೌಷ್ಟಿಕಾಂಶ ಸಿಗುತ್ತೆ. ಸೆಣಬಿನಲ್ಲಿ ಎನ್ ಪಿ ಕೆ ಸಮೃದ್ಧವಾಗಿದೆ. ಹಾಗಾದ್ರೆ ಸೆಣಬಿನಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಎನ್ ಪಿ ಕೆ ಸಿಗಬಹುದು ನೋಡ್ತಾ ಹೋಗೋಣ. ಸಾರಜನಕ ಎರಡು ಪಾಯಿಂಟ್ ಮೂರು ಸೊನ್ನೆಯಷ್ಟು, ರಂಜಕ ಸೊನ್ನೆ ಪಾಯಿಂಟ್ ಐದು ಸೊನ್ನೆಯಷ್ಟು, ಪೊಟ್ಯಾಶ್ ಒಂದು ಪಾಯಿಂಟ್ ಎಂಟು ಸೊನ್ನೆಯಷ್ಟು, ಹಾಗೆ ಅಗತ್ಯ ಪ್ರಮಾಣದ ಲಘು ಪೋಷಕಾಂಶಗಳು ಸಿಗುತ್ತವೆ. ಯಾವ ಸಂದರ್ಭದಲ್ಲಿ ಬೆಳೆ ಬೆಳಿಬೇಕು, ಹಾಗೆ ಗೊಬ್ಬರವಾಗಿ ಮಾರ್ಪಾಡು ಮಾಡಬೇಕು ನೋಡೋಣ. ಮಳೆಯಾಗುವ ನಲವತ್ತು ದಿನಗಳ ಪೂರ್ವದಲ್ಲಿ ಅಂದ್ರೆ ಮೇ ಮೊದಲ ವಾರ ಮಾಗಿ ಉಳುಮೆ ಮಾಡಿ ಆ ಸಂದರ್ಭದಲ್ಲಿ ಆಗುವ ಮಳೆಯಿಂದ ತೋಟವನ್ನ ತೇವಾಂಶ ಮಾಡಿಕೊಂಡು ಎಕರೆಗೆ ಇಪ್ಪತ್ತು ಕೆಜಿಯಷ್ಟು ಬೀಜಗಳನ್ನ ಬಿತ್ತಿ. ಸೆಣಬಿನ ಗಿಡಗಳು ಮೂರ್ನಾಲ್ಕು ಅಡಿ ಎತ್ತರ ಬಂದ ಮೇಲೆ ಗಿಡಗಳು ಹೂ ಬಿಡುವ ಪೂರ್ವದಲ್ಲೇ ಮೃದುವಾಗಿದ್ದಾಗಲೇ ರಂಟೆಯಿಂದಲೋ ಅಥವಾ ರೌಟರ್ನಿಂದ ಮಣ್ಣಲ್ಲಿ ಮಲ್ಚ್ ಮಾಡಿಬಿಡಿ. ಹೂ ಬಿಡುವ ಪೂರ್ವದಲ್ಲಿ ಯಾಕೆ ಮಣ್ಣಲ್ಲಿ ಮಲ್ಚ್ ಮಾಡಬೇಕು ಅಂತ ಕೇಳಿದ್ರೆ, ಸೆಣಬಿನ ಗಿಡದ ಬೇರಿನಲ್ಲಿರುವ ಗಂಟುಗಳು ಸಾರಜನಕವನ್ನ ತಯಾರಿಸಿ ಇಟ್ಟಿರುತ್ತವೆ. ನೀವು ಹೂವು ಕಾಯಿ ಆಗೋವರೆಗೂ ಬಿಟ್ಬಿಟ್ರೆ ಆ ಗಂಟಲ್ಲಿರುವ ಪೋಷಕಾಂಶವನ್ನ ಕಾಯಿ ಹೀರ್ಕೊಳ್ಳುತ್ತವೆ. ಜಾಗರೂಕರಾಗಿರ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಹೂವು ಕಾಯಿ ಬಿಡುವ ಸಂದರ್ಭದಲ್ಲಿ ಮಲ್ಚ್ ಮಾಡಿದ್ರೆ ಬೇರಿನ ಗಂಟಲ್ಲಿದ್ದ ಪೋಷಕಾಂಶಗಳನ್ನ ಮಣ್ಣಿಗೆ ಸೇರಿಸಿದ್ರೆ ಬರಡಾಗಿದ್ದ ಮಣ್ಣಲ್ಲಿ ಪೋಷಕಾಂಶ ನೀಡಬಹುದು. ಇಷ್ಟೇ ಅಲ್ಲ, ಎಲೆ ಮತ್ತು ಕಾಂಡದಲ್ಲಿದ್ದ ಪೋಷಕಾಂಶವೂ ಸಹಿತ ಮಣ್ಣಿಗೆ ಸೇರಿ ಕಳಿತು ಗೊಬ್ಬರವಾದ ಮೇಲೆ ಮಣ್ಣಲ್ಲಿ ಸಾವಯವ ಇಂಗಾಲ ರಚನೆಯಾಗುತ್ತೆ. ಈ ಫಲಿತಾಂಶ ನಿಮ್ಮ ತೋಟದಲ್ಲಿ ಸಿಕ್ಕರೆ ನೀವೇ ಅದೃಷ್ಟವಂತರು. ನಿಮ್ಮ ಬೆಳೆಗೆ ಯಾವುದೇ ರಾಸಾಯನಿಕ ಗೊಬ್ಬರದ ಹಂಗು ಇರುವುದಿಲ್ಲ. ಹಾಗೆ ನಿಮ್ಮ ಬೆಳೆಗೆ ಪೈಪೋಟಿ ಕೊಡಲು ಯಾವುದೇ ಕಳೆ ಕೂಡ ನಿಮ್ಮ ತೋಟದತ್ತ ಸುಳಿಯೋದೇ ಇಲ್ಲ. ಹೌದು ರೈತ ಬಾಂಧವರೇ, ಮಣ್ಣಿನಲ್ಲಿ ಹಸಿರೆಲೆ ಗೊಬ್ಬರ ಕಳಿತು ಸಾವಯವ ಇಂಗಾಲ ಸೃಷ್ಟಿಯಾಗುವ ಸಂದರ್ಭದಲ್ಲಿ ನೈಸರ್ಗಿಕವಾಗಿ ಹಲವು ರಾಸಾಯನಿಕ ಅಂಶಗಳು ಬಿಡುಗಡೆ ಆಗ್ತಾ ಇರುತ್ತೆ. ಇದರಿಂದ ನಿಮ್ಮ ಮಣ್ಣಿನಲ್ಲಿ ಕಳೆ ಹುಟ್ಟುವುದಿಲ್ಲ, ಬೆಳೆ ಆರೋಗ್ಯಕರವಾಗಿ ಬೆಳೆದು ಉತ್ತಮ ಇಳುವರಿಯನ್ನ ಪಡೆಯಬಹುದು. ಇದಿಷ್ಟು ಸೆಣಬಿನಿಂದ ಹಸಿರೆಲೆ ಗೊಬ್ಬರ ಮಾಡಿದ್ರೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ನಿಮ್ಮ ತೋಟಕ್ಕೆ, ನಿಮ್ಮ ಮಣ್ಣಿಗೆ ಅನ್ನೋ ಉಪಯೋಗಕರ ಮಾಹಿತಿಯಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.